ಕುಮಟಾ ಪುರಸಭಾ ವ್ಯಾಪ್ತಿಯ ಪರಿಸರವನ್ನು ಪ್ರತಿನಿತ್ಯ ಸ್ವಚ್ಛಗೊಳಿಸುವುದರ ಮೂಲಕ ಜನರು ಉತ್ತಮ ಆರೋಗ್ಯದಲ್ಲಿ ಇರುವಂತೆ ನೋಡಿಕೊಳ್ಳುವ ಪೌರಕಾರ್ಮಿಕರು ತಮ್ಮ ಆರೋಗ್ಯದ ಕಡೆಗೂ ಹೆಚ್ಚಿನ ಗಮನ ನೀಡಬೇಕು ಎಂದು ಶಾಸಕ ದಿನಕರ ಶೆಟ್ಟಿ ಹೇಳಿದರು. ಕುಮಟಾ ಪಟ್ಟಣದ ಪುರಭವನದಲ್ಲಿ ಕುಮಟಾ ಪುರಸಭೆ ಆಯೋಜಿಸಿದ್ದ ಪೌರಕಾರ್ಮಿಕ ದಿನಾಚರಣೆ ಕಾರ್ಯಕ್ರಮವನ್ನು ಅವರು ಉದ್ಘಾಟಿಸಿ ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಪುರಸಭಾ ಅಧ್ಯಕ್ಷೆ ಸುಮತಿ ಭಟ್ ವಹಿಸಿದ್ದರು. ವೇದಿಕೆಯಲ್ಲಿ ಪುರಸಭಾ ಉಪಾಧ್ಯಕ್ಷ ಮಹೇಶ್ ನಾಯ್ಕ್, ಚೇರ್ಮನ್ ಸೂರ್ಯಕಾಂತ್ ಗೌಡ ಹಾಗೂ ಪುರಸಭಾ ಸದಸ್ಯರು ಉಪಸ್ಥಿತರಿದ್ದರು. ಪುರಸಭಾ ಮುಖ್ಯಾಧಿಕಾರಿ ಎಂಆರ್ ಸ್ವಾಮಿ ಸ್ವಾಗತಿಸಿದ್ದರು. ಕಾರ್ಯಕ್ರಮದಲ್ಲಿ ಪುರಸಭಾ ಅಧಿಕಾರಿಗಳು, ಸಿಬ್ಬಂದಿಗಳು ಹಾಗೂ ಪೌರಕಾರ್ಮಿಕರು ಉಪಸ್ಥಿತರಿದ್ದರು.
ಒಳ್ಳೆಯ ಕಾರ್ಯಕ್ರಮ. ಬಹುಶಃ ನಾನು ಮೂರನೇ ಬಾರಿ ಶಾಸಕ ಆದಂಥ ಸಂದರ್ಭದಲ್ಲಿ ಇಷ್ಟು ಒಳ್ಳೆಯ ಕಾರ್ಯಕ್ರಮ ಇಷ್ಟು ವರ್ಷ ಕುಮಟಾ ಪುರಸಭೆ ವ್ಯಾಪ್ತಿಯಲ್ಲಿ ಮಾಡಿದ್ದು ನಾನು ನೋಡಿರಲಿಲ್ಲ. ಬಹಳ ಒಳ್ಳೆಯ ಕಾರ್ಯಕ್ರಮವನ್ನು ನೀವೆಲ್ಲರೂ ಸಂಘಟನೆಯನ್ನು ಮಾಡೋದ್ರ ಜೊತೆಗೆ ಪ್ರತಿಯೊಬ್ಬ ಪೌರ ಕಾರ್ಮಿಕರು ಸಹ ಬಹಳ ಉತ್ಸಾಹದಿಂದ, ಬಹಳ ಆನಂದದಿಂದ, ಬಹಳ ಒಳ್ಳೊಳ್ಳೆಯ ದೀಪಾವಳಿಗೆ ಹೇಗೆ ನಾವು ಒಳ್ಳೊಳ್ಳೆ ಬಟ್ಟೆಗಳನ್ನು ಧರಿಸ್ಕೊಂಡು ಬರ್ತೇವೋ ಹಾಗೆ ನೀವು ಸಹ ಇವತ್ತು ಬಹಳ ಒಳ್ಳೆಯ ರೀತಿಯಿಂದ ಪೌರ ಕಾರ್ಮಿಕರು ಎನ್ನುವಂಥ ಭಾವನೆಯನ್ನು ಬಿಟ್ಟು ನೀವೆಲ್ಲ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ನಿಮಗೆಲ್ಲರಿಗೂ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ನಮ್ಮ ಪುರಸಭೆಯಿಂದ ನಿಮ್ಗೆ ಎರಡು ಸಲ ಚೆಕ್ ಮಾಡಿಸ್ತಾರೆ ಅಲ್ವಾ? ಯಾಕೆ ಕೇಳಿದರೆ ಇವಾಗ ಏನಾಗಿದೆ, ಪೌರ ಕಾರ್ಮಿಕರಲ್ಲಿ ಬಹಳ ಅವಘಡಗಳಾಗ್ತಾ ಇದ್ದಾವೆ. ನಿಮಗೆ ನಿಮ್ಮದೇ ಆದಂಥ ಒಂದು ಸಂಸಾರ ಇದೆ. ನಿಮ್ಮಲ್ಲಿ ಏನಾದರೂ ತೊಂದರೆಗಳಿದ್ದರೆ ಮುಖ್ಯ ಅಧಿಕಾರಿ ಇದ್ದಾರೆ, ಅಧ್ಯಕ್ಷರಿರ್ತಾರೆ, ಉಪಾಧ್ಯಕ್ಷರಿರ್ತಾರೆ. ನಿಮಗೇನಾದ್ರು ತೊಂದರೆ ಆದರೆ ಅವರ ಹತ್ರ ದಯವಿಟ್ಟು ಹೇಳ್ಕೊಳ್ಳಿ. ನಿಮಗೆ ನಿಮ್ಮದೇ ಆದ ಸಂಸಾರ ಇದೆ ಅಂತ ಹೇಳಿದರೆ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಿಸ್ಬೇಕು, ನೀವು ಮುಂದೆ ಬರಬೇಕು. ಆವಾಗ ಮಾತ್ರ ಒಂದು ಪ್ರಗತಿಯನ್ನು ಸಾಧಿಸಲಿಕ್ಕೆ ಸಾಧ್ಯ. ಇನ್ನು ಸ್ವಚ್ಛತೆಯ ಬಗ್ಗೆ ಹೇಳಬೇಕು ಅಂದರೆ ಪ್ರತಿ ಮನೆ ಮನೆಯಿಂದ ಸ್ವಚ್ಛತೆ ಆಗಬೇಕು. ಇದು ನಮ್ಮೆಲ್ಲ ಒಬ್ಬಿಬ್ಬರಿಂದ ಆಗುವಂತಹದ್ದಲ್ಲ, ಪ್ರತಿ ಮನೆಯಿಂದ ಆದರೆ ಮಾತ್ರ ಸಾಧ್ಯ. ಸಣ್ಣ ಮಕ್ಕಳಿಗೆ ಒಂದು ಕಾರ್ನಲ್ಲಿ ಹೋಗುವಾಗ ನೀವು ಇದನ್ನು ರೋಡಿಗೆ ಎಸಿಬಾರ್ದು ಅಂತ ಹೇಳಿದ್ರೆ ಆ ಪುಟ್ಟ ಮಕ್ಕಳು ಆ ಒಂದು ಅಲ್ಲೊಂದು ಡಸ್ಟ್ಬಿನ್ ಇದ್ದಿದ್ರೆ ಅವರು ಅದರಲ್ಲೇ ಹಾಕ್ಕೊಳ್ತಾರೆ.